ನಮಸ್ಕಾರ ವೀಕ್ಷಕರೇ, Rinita Blogsಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದ ಫೇಮಸ್ ಆದಂಥ ಜೋಳದ ವಡೆಯನ್ನು ನಾನು ಇವತ್ತು ಮಾಡಬೇಕಂತ ಮಾಡಿದ್ದೀವಿ, ತೋರಿಸ್ಬೇಕಂತ ಮಾಡಿದ್ದೀವಿ ಇವತ್ತು ನಿಮಗೆ. ಅದಕ್ಕೆ ಬೇಕಾಗುವಂಥ ಸಾಮಾನುಗಳು, ಒಂದು ಗ್ಲಾಸ್, ಇದರಲ್ಲಿ ಒಂದು ಗ್ಲಾಸ್ ಜೋಳದ ಹಿಟ್ಟು ತೊಗೊಂಡಿದ್ದೀವಿ. ಇದು 1.5 ಗ್ಲಾಸ್ ಗೋಧಿ ಹಿಟ್ಟು, ಒಂದು ಬಟ್ಲ ಕಡಲೆ ಹಿಟ್ಟು, ಆಮೇಲೆ ಜೀರಿಗೆ ಒಂದು ಸ್ಪೂನು ಜೀರಿಗೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ. ಆಮೇಲೆ ಇದು ಉದ್ದಿನಬೇಳೆ ಒಂದು ಬಟ್ಲ, ಸಣ್ಣ ಬಟ್ಲೆ ಒಂದು ಬಟ್ಲ ಉದ್ದಿನಬೇಳೆ ತೊಗೊಂಡಿದ್ದೀವಿ. ಇದನ್ನು ನೆನೆ ಹಾಕಿಬಿಟ್ಟು ಆಮೇಲೆ ಏನು ಮಾಡ್ತೀವಿ, ನೆನೆ ಹಾಕಿ ಇದನ್ನು ಮಿಕ್ಸಿ ಕಲಿಸ್ಬೇಕಾದ್ರೆ ಇದನ್ನು ಹಾಕಿ ಕಲಿಸ್ತೀವಿ. ಆಮೇಲೆ ಈಗ ಇಲ್ಲೇ ಇದನ್ನು ಒಂದು ಉಳ್ಳಾಗಡ್ಡಿ ಒಂದು ತೊಗೊಂಡಿದ್ದೀವಿ. ಇದು ಏನಂದರೆ ಮೆದುವಾಗಲಿಕ್ಕೆ ವಡಿ, ಜೋಳದ ವಡಿ ಏನಾಗ್ತದೆ ಇದರಿಂದ ಮೆದುವಾಗ್ತದೆ. ಆಮೇಲೆ 5-6 ಗಡ್ಡಿ ಬೆಳ್ಳುಳ್ಳಿ ತೊಗೊಂಡಿದ್ದೀವಿ, 8-10 ಮೆಣಸಿನ್ಕಾಯಿ, ಕೊತ್ತಂಬರಿ. ಇದನ್ನೆಲ್ಲ ಏನು ಮಾಡ್ತೀವಿ, ಮಿಕ್ಸಿಗೆ ಹಾಕ್ಕೋತೀವಿ. ಈಗ ಮಿಕ್ಸಿಗೆ ಹಾಕೋಣ. ಈಗ ಫ್ರೆಂಡ್ಸ್, ಈಗ ಇವನ್ನ ಮಿಕ್ಸಿಗೆ ಹಾಕೋತೀವಿ ಎಲ್ಲ ಸಾಮಾನು. ಈಗ ಒಂದು ಕಟ್ಟು ಕೊತ್ತಂಬರಿ, ಇದು 10 ಮೆಣಸಿನ್ಕಾಯಿ, ಇವನ್ನೆಲ್ಲ, ಇದು ಕೊತ್ತಂಬರಿ ಒಂದು ಕಟ್ಟು ತೊಗೊಂಡಿದ್ದೀವಿ. ಇವನ್ನೆಲ್ಲ ಏನು ಮಾಡ್ತೀವಿ, ಮಿಕ್ಸಿಗೆ ಹಾಕಿ ಸಣ್ಣಗೆ ರುಬ್ಕೋತೀವಿ. ಒಂದು ಅದು 5-6 ಗಡ್ಡಿ ಬೆಳ್ಳುಳ್ಳಿ, 8-10 ಮೆಣಸಿನ್ಕಾಯಿ, ಕೊತ್ತಂಬರಿ ಅಷ್ಟು, ಒಂದು ಕಟ್ಟು ಕೊತ್ತಂಬರಿ ತೊಳೆದು ಸ್ವಚ್ಛಗೆ ತೊಳೆದು ಇಟ್ಕೊಂಡಿದ್ದೀವಿ. ಎಲ್ಲ ಮೆಣಸಿನ್ಕಾಯಿ ಕೊತ್ತಂಬರಿ ಎಲ್ಲ ಕ್ಲೀನಾಗಿ ತೊಳ್ಕೊಬೇಕು. ಆಮೇಲೆ ಒಂದು ಉಳ್ಳಾಗಡ್ಡಿ, ಜೀರಿಗೆ ಹಾಕಿ ಹಾಕೋದು. ನಾವಿಲ್ಲಿ ಜೀರಿಗೆ ಬದಲಾಗಿ ಒಂದು ಸ್ಪೂನ್ ಜೀರಿಗೆ ಪೌಡ್ರ್ ಹಾಕ್ಕೊಂಡಿದ್ದೀವಿ. ಯಾಕಂದ್ರೆ ಇದು ಹಿಟ್ಟಿನಲ್ಲಿ ಕಾಳು ಕಾಳು ಉಳಿದ್ರೆ ಏನಾಗುತ್ತೆ, ಚೆನ್ನಾಗಿ ಉಬ್ಬಂಗಿಲ್ಲ ಅಂತ ಹೇಳ್ಬಿಟ್ಟು ಅದೇ ಒಂದು ಸ್ಪೂನ್ ಜೀರಿಗೆ ಪೌಡ್ರನ್ನು ಮಾಡಿ ಹಾಕ್ಕೊಂಡಿದ್ದೀವಿ. ಇದು ಒಂದು ಬಟ್ಲ ಉದ್ದಿನಬೇಳೆಯನ್ನು 4 ತಾಸು ನೆನೆಸಿದ್ದೀವಿ. ಈಗ ಇದನ್ನು ಇಲ್ಲಿ ನೆನೆಸಿಟ್ಟಿರೋದು ಇಲ್ಲಿದೆ. ಇದು ಒಂದು ಬಟ್ಲ ಉದ್ದಿನಬೇಳೆ ನೆನೆ ಹಾಕಿದ್ದಾಗಿದೆ. ಇದನ್ನು ಮಿಕ್ಸಿಗೆ ಹಾಕೋತೀವಿ.
ಅದನ್ನೆಲ್ಲ ಮಸಾಲೆ ಎಲ್ಲ ರುಬ್ಬಾಯಿತು. ಆಮೇಲೆ ಉದ್ದಿನ ಬೇಳೆನೂ ರುಬ್ಕೊಂಡಾಯಿತು. ಈಗ ಹಿಟ್ಟಿಗೆ ಎಲ್ಲ ಹಿಟ್ಟು ಮಿಕ್ಸ್ ಮಾಡ್ಕೊಂಡಾಯ್ತು, ಗಟ್ಟಿಯಾಗಿ ನಾದ್ಕೊಂಡು. ಈಗ ಗೋಧಿ ಹಿಟ್ಟು 1.5 ಗ್ಲಾಸ್ ಗೋಧಿ ಹಿಟ್ಟು, ಇದು 1 ಗ್ಲಾಸ ಜೋಳದ ಹಿಟ್ಟು, ಒಂದು ಬಟ್ಲ ಕಡಲೆ ಹಿಟ್ಟು, ಒಂದೆರಡು ಸಣ್ಣ ಸ್ಪೂನ್ 2 ಸ್ಪೂನು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಅದೇ ರುಬ್ಕೊಂಡಂಥ ಉದ್ದಿನ ಬೇಳೆಯನ್ನು ಮಿಕ್ಸಿ ಮಾಡಿಕೊಂಡು ಇದನ್ನು ಇದಕ್ಕೆ ಹಿಟ್ಟಿಗೆ ಕಲಿಸ್ಕೋಬೇಕು. ಆಮೇಲೆ ಮಿಕ್ಸಿ ಹಾಕ್ಕೊಂಡಿರೋಂಥ ಮಸಾಲೆ ಅದನ್ನು ಇದಕ್ಕೆ ಕಲಿಸ್ಕೋಬೇಕು. ಮಸಾಲೆ ನೀರಿದು ಜಾರೆ ಒಳಗಿಂದ ಜಾರ ಇದು ಮಾಡಿಕೊಂಡು ಅದು ಮಸಾಲೆ ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಗಟ್ಟಿಯಾಗಿ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸಾವಕಾಶ ಗಟ್ಟಿಯಾಗಿ ನಾದ್ಕೋಬೇಕು. ಅದು ಅಷ್ಟು ಮಿಕ್ಸ್ ಆಗುವಂಗೆ ಎಲ್ಲ ಕೂಡ್ಕೋಬೇಕು. ಎಲ್ಲ ಮಸಾಲೆ, ಉಪ್ಪು, ಎಲ್ಲ ಹಿಟ್ಟುಗಳೆಲ್ಲ ಕೂಡ್ಕೊಳ್ಳೋಂಗೆ ನಾದ್ಕೋಬೇಕು. ಫ್ರೆಂಡ್ಸ್, ಈಗ ಗಟ್ಟಿಯಾಗೆಲ್ಲ ಕಲಸ್ಕೊಂಡಾಯಿತು ನೋಡಿರಿ. ಇಷ್ಟು ಇಷ್ಟು ಗಟ್ಟಿ ಬರಬೇಕಿದೆ, ಗಟ್ಟಿಯಾಗಿದೆ. ಇದೇನು 4 ತಾಸು ನೆನಿಬೇಕಿದು ಹಿಟ್ಟು. 4 ತಾಸು ನೆನೆದ ಮೇಲೆ ಇದನ್ನು ನಾವು ಕರ್ಕೋಬೋದು. ಕರ್ಕೊಳ್ಳಿಕ್ಕೆ ಎಣ್ಣೆ ಇಟ್ಕೊಂಡಿದ್ದೀವಿ. ಅಲ್ಲಿ ತನಕ 4 ತಾಸು ತನಕ ನಾವೇನು ಮಾಡೋಣ, ಇದನ್ನು ಮುಚ್ಚಿ ಮುಚ್ಚಿ ಇಡೋಣ. ಈಗ ವಡಿ ಮಾಡಲಿಕ್ಕೆ ಹಿಟ್ಟು ರೆಡಿಯಾಗಿದೆ. ನಾವೀಗೇನು ಮಾಡಬೇಕು, ಎಣ್ಣೆಯನ್ನು ಹಾಕ್ಕೋಬೇಕು. ಕರೀಲಿಕ್ಕೆ ಎಣ್ಣೆ ಹಾಕ್ಕೋಬೇಕು.
ಎಣ್ಣೆ ಕಾಯ್ಲಿಕ್ಕಿಟ್ಟು ಮೀಡಿಯಮ್ ಇದರಲ್ಲಿ ಎಣ್ಣೆ ಕಾಯ್ಲಿಕ್ಕಿಟ್ಟು ಆಮೇಲೆ ಕರಿಬೇಕಾದ್ರೆ ಸಣ್ಣ ಮಾಡ್ಕೋಬೇಕು, ಸ್ಟೋವ್ ಸಣ್ಣ ಮಾಡ್ಕೋಬೇಕು. ಈಗ ಈ ವಡಿ ಹಿಟ್ಟನ್ನು ನಾವು ಅದನ್ನು ಗಟ್ಟಿಯಾಗಿ ನಾದ್ಕೊಂಡಿರ್ತೀವಲ್ಲ, ವಡಿ ಮಾಡಲಿಕ್ಕೆ ಮಿದುವಾಗಿ ಮತ್ತು ಇದು ಮಾಡ್ಕೋಬೇಕು. ಹದ ಬರುವಂಗೆ ವಡಿ ಮಾಡಲಿಕ್ಕೆ ಹದ ಬರುವಂಗೆ ಮೆತ್ತಗೆ ಮೆತ್ತಗೆ ನಾದ್ಕೋಬೇಕು. ಸ್ವಲ್ಪ ನೀರು ಹಚ್ಚಿ ಹಚ್ಚಿ ನಾದ್ಕೋಬೇಕಾಗ್ತದೆ. ಈಗ ರೆಡಿ ಆಯಿತು. ಈಗ ಉಳ್ಳಿ ಮಾಡ್ಕೊಳ್ಳೋಣ. ಈಗ ನಾವೊಂದು ಪ್ಲಾಸ್ಟಿಕ್ಕು ತೊಗೋಬೋದು, ನೀವಿಲ್ಲ ಹಸಿ ಬಟ್ಟೆನೂ ತೊಗೋಬೋದು. ಒಂದು ಚಲೋ ಬಟ್ಟೆ, ಹಸಿ ಬಟ್ಟೆನ ಹಸಿ ಮಾಡಿ ನೀರು ಹಾಕಿ ಅದಕ್ಕೆ ಅದ್ರ ಮೇಲೂ ಮಾಡ್ಬೋದು. ನಾವು ಸರಿಯಾಗಿ ಅವು ಚಂದ ಉಬ್ಬಬೇಕಂದ್ರೆ ನಾವೇನು ಮಾಡ್ತೀವಿ, ರಾತ್ರಿನೇ ಹಿಟ್ಟು ರೆಡಿ ಕಲಸ್ಕೊಂಡು ರೆಡಿ ಮಾಡಿ ಇಟ್ಕೋತೀವಿ. ಬೆಳಗ್ಗೆ ಎದ್ದು ಟಿಫಿನಿಗೆ ಮಾಡ್ತೀವಿ. ಆಮೇಲೆ ಅವನ್ನ ಎಷ್ಟು ನಾವು ಚಂದ ನೀರು ಹಚ್ಚಿ ಬಡದು ಬಡದು ಹಾಕ್ತೀವಲ್ಲ, ಅಷ್ಟು ಚೆನ್ನಾಗಿ ಅವು ಉಬ್ತಾವೆ. ಆಮೇಲೆ ನೀವು ಮಾಡಿರಿ ಮನೆಯಲ್ಲಿ, ನೀವು ಮಾಡಿ ನೋಡಿರಿ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿರಿ ನಮಗೂ. ಹಿಂಗೆ ನೋಡಿರಿ, ಪೇಪರ್ ಪ್ಲೇಟ್ಸ್ ಮ್ಯಾಗ ನೀರು ಹಚ್ಚಿ ಹಚ್ಚಿ ಬಡಿಬೇಕು. ಆಮೇಲೆ ಅವ ಹೆಂಗೆ ಬಡಿತೀವಿ ಅಷ್ಟು ಚೆನ್ನಾಗಿ ಉಬ್ತಾವೆ. ಹೆಂಗೆ ಉಬ್ತಾ ಇದೆ ನೋಡಿರಿ. ಸ್ವಲ್ಪ ಬ್ರೌನ್ ಆಗೋ ತನಕ ಅವನ್ನ ಕರಿಬೇಕು. ಈಗ ನೋಡಿರಿ, ವಡಿ ತಯಾರಾದವು ಈಗ. ನೋಡಿರಿ, ಈಗ ವಡಿ ಬಿಸಿ ಬಿಸಿ ವಡಿ ರೆಡಿ ಆದವು. ಕ್ರಿಸ್ಪಿ ಆಗ್ಯಾವ ಮತ್ತು ಉಬ್ಬಿದಾವ. ತಿಂದು ತೋರಿಸ್ತೀನಿ ನಿಮಗೆ ಹೆಂಗಾಗಿದೆ ಅಂತ. ನೀವು ಗ್ರೀನ್ ಚಟ್ನಿನೂ ಹಚ್ಕೋಬೋದು ಬೇಕಿದ್ದರೆ. ನಾವು ಹೆಚ್ಚಾಗಿ ಮೊಸರು ಜೊತೆಗೆ ತಿಂತೀವಿ. ಗ್ರೀನ್ ಚಟ್ನಿ ಮೊಸರು ಜೊತೆಗೆ ತಿಂತೀವಿ. ಭಾಳ ಟೇಸ್ಟ್ ಆಗ್ಯಾವ. ನೀವು ಮನ್ಯಾಗ ಮಾಡಿ ನೋಡಿರಿ, ಮಾಡಿ ಕಮೆಂಟ್ ಮಾಡಿರಿ. Rinita Blogsಗೆ ಸಬ್ಸ್ಕ್ರೈಬ್ ಮಾಡಿ. Thank you.